ಇನ್ನು ಪುಲ್ವಾಮಾ ದಾಳಿಯ ಮೋದಿ ಇಮ್ರಾನ್ ನಡುವಿನ ಫಿಕ್ಸಿಂಗ್ ಅನ್ನುವಂಥ ರೀತಿಯಲ್ಲಿ ಹೇಳಿಕೆಯನ್ನ ಕೊಡಲಾಗಿದೆ. ಇದೊಂದು ದುರಂತವಾದಂತಹ ಹೇಳಿಕೆ ಇದು. ಪುಲ್ವಾಮಾ ದಾಳಿ ಏನಿದೆ ಅದು ಮೋದಿ ಹಾಗೂ ಇಮ್ರಾನ್ ನಡುವಿನ ಫಿಕ್ಸಿಂಗ್, ಅದು ಇಬ್ಬರ ನಡುವಿನ ಮ್ಯಾಚ್ ಫಿಕ್ಸಿಂಗ್ ಅಂತ ಹೇಳಿ BK Hariprasad ಹೇಳಿದ್ದಾರೆ. ಕಾಂಗ್ರೆಸ್ನ ಸಂಸದ BK Hariprasad ವಿವಾದಾತ್ಮಕ ಹೇಳಿಕೆ ಇದು. ಬಿಜೆಪಿ ದನದ ಮಾಂಸವನ್ನ ಪತ್ತೆ ಮಾಡುತ್ತೆ, ಆದರೆ ಗಡಿಯಲ್ಲಿ ಆರ್ ಡಿ ಎಕ್ಸ್ ಪತ್ತೆ ಮಾಡೋಕೆ ಆಗೋದಿಲ್ವಾ? ಇಂಥದ್ದೊಂದು ಪ್ರಶ್ನೆಯನ್ನ ಕೇಳೋ ಮೂಲಕ ಮತ್ತೊಂದು ವಿವಾದವನ್ನು ಸೃಷ್ಟಿಸುವಂತ ಕೆಲಸವನ್ನ BK Hariprasad ಮಾಡ್ತಾ ಇದ್ದಾರೆ. ಈ ಪುಲ್ವಾಮಾ ದಾಳಿ ಎನ್ನುವಂಥದ್ದು ಇಮ್ರಾನ್ ಖಾನ್ ಹಾಗೂ ಪ್ರಧಾನಿ ಮೋದಿ ಇಬ್ಬರ ನಡುವೆ ನಡೆದಿರುವಂತಹ ಮ್ಯಾಚ್ ಫಿಕ್ಸಿಂಗ್ ಅಂತೆ ಇದು. ಅದೇ ವಿಚಾರವನ್ನ ಇಟ್ಕೊಂಡು ಈಗ ಹರಿಪ್ರಸಾದ್ ಮಾತನಾಡ್ತಾ ಇದ್ದಾರೆ. ಮಾತನಾಡ್ತಾ ಇರುವಂತಹ ಹೇಳಿಕೆ ಕೊಡ್ತಾ ಇರುವಂತಹ ಹರಿಪ್ರಸಾದ್ ಮತ್ತೊಂದು ಮಾತನ್ನು ಹೇಳ್ತಾ ಇದ್ದಾರೆ. ದನದ ಮಾಂಸವನ್ನ ಪತ್ತೆ ಮಾಡೋದಕ್ಕೆ ಬಿಜೆಪಿಯವರಿಗೆ ಸಾಧ್ಯ ಆಗುತ್ತೆ, ಆದ್ರೆ ಗಡಿಯಲ್ಲಿ ಆರ್ ಡಿ ಎಕ್ಸ್ ಅನ್ನ ಪತ್ತೆ ಮಾಡೋದಕ್ಕೆ ಸಾಧ್ಯ ಇಲ್ವಾ? ಇದೊಂದು ರಾಷ್ಟ್ರೀಯ ಭದ್ರತೆ ವಿಚಾರವನ್ನ ಇಷ್ಟೊಂದು ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ ಹರಿಪ್ರಸಾದ್. ಅದರ ಜೊತೆಗೆ ಕಾಂಗ್ರೆಸ್ನ ಸಂಸದ BK Hariprasad ಕೊಟ್ಟಿರುವಂತಹ ಹೇಳಿಕೆ ಇದೆಲ್ಲ ಮತ್ತೊಂದು ವಿವಾದವನ್ನ ಸೃಷ್ಟಿಸುವುದರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಮ್ಯಾಚ್ ಫಿಕ್ಸಿಂಗ್ ಅನ್ನೋದಾದ್ರೆ ಈ ದಾಳಿ ಮಾಡಿ ಅಂತ ಇತ್ತ ಕಡೆಯಿಂದ ಏನಾದರೂ ಅವರಿಗೆ ರಿಕ್ವೆಸ್ಟ್ ಹೋಗಿತ್ತಾ, ಅಥವಾ ದಾಳಿ ಮಾಡ್ತೀನಿ ಅಂತ ಆ ಕಡೆಯಿಂದ ಏನಾದರೂ ಆಫರ್ ಬಂದಿತ್ತಾ? ಇವೆಲ್ಲವೂ ಕೂಡ ರಾಷ್ಟ್ರೀಯ ಭದ್ರತೆಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಗಡಿಯಲ್ಲಿ ನಿಂತು ಈ ದೇಶವನ್ನ ಕಾಯ್ತಾ ಇರುವಂಥವರಿಗೆ ಮಾಡ್ತಾ ಇರುವಂತಹ ಅವಮಾನವೇ ಸರಿ ಇದು. ಯಾಕಂದ್ರೆ ಮಾತನಾಡುವಂಥ ಮಾತು ಎಷ್ಟು ಎಚ್ಚರಿಕೆಯಿಂದ ಕೂಡಿರಬೇಕು ಅಂದ್ರೆ ದೇಶದ ಭದ್ರತೆ, ದೇಶದ ಗಡಿ ಇಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟೊಂದು ಕೆಳಮಟ್ಟದ ಮಾತನಾಡೋದು ಕೂಡ ಸರಿಯಲ್ಲ. ಅಂಥದ್ದೇ ಒಂದು ಹೇಳಿಕೆಯನ್ನ BK Hariprasad ನೀಡಿದ್ದಾರೆ.